ಕೆ ಟ್ವೆಂಟಿ ಗಾಡಿ M C zero six zero one ಯಾರಿಗಾರು ಗೊತ್ತಿದ್ದರೆ ಅವ್ರ ಮನೆಯವ್ರಿಗೆ ಒಂದು ಇನ್ಫಾರ್ಮ್ ಮಾಡಿ. ತುಮಕೂರು ಹೈವೇ ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಇಬ್ಬರು ಸ್ಪಾಟ್ ಆಗಿದ್ದಾರೆ. ಸ್ವಲ್ಪ ಬೇಗ, ఎందుకంటే ಹೇಳಿದ್ರೆ ಆಲ್ರೆಡಿ ಇಬ್ಬರು ಹಾಸ್ಪಿಟಲೈಸ್ ಆಗಿದ್ದಾರೆ. ಒಂಚೂರು ಯಾರು ಗೊತ್ತಿದ್ದವರಿದ್ದರೆ ಅವ್ರಿಗೆ ಒಂದು ಇನ್ಫಾರ್ಮ್ ಮಾಡಿಕ್ಕಿ, ಸ್ವಲ್ಪ ಫ್ಯಾಮಿಲಿ ಯಾರಿದ್ರು ಅವ್ರಿಗೆ ಒಂದು ಇನ್ಫಾರ್ಮ್ ಮಾಡಿ. ಕೆ ಟ್ವೆಂಟಿ ಗಾಡಿ M C zero six zero one ಯಾರಿಗಾರು ಗೊತ್ತಿದ್ದರೆ ಅವ್ರ ಮನೆಯವ್ರಿಗೆ ಒಂದು ಇನ್ಫಾರ್ಮ್ ಮಾಡಿ. ತುಮಕೂರು ಹೈವೇ ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಇಬ್ಬರು ಸ್ಪಾಟ್ ಆಗಿದ್ದಾರೆ. ಸ್ವಲ್ಪ ಬೇಗ, ఎందుకంటే ಹೇಳಿದ್ರೆ ಆಲ್ರೆಡಿ ಇಬ್ಬರು ಹಾಸ್ಪಿಟಲೈಸ್ ಆಗಿದ್ದಾರೆ. ಒಂಚೂರು ಯಾರು ಗೊತ್ತಿದ್ದವರಿದ್ದರೆ ಅವ್ರಿಗೆ ಒಂದು ಇನ್ಫಾರ್ಮ್ ಮಾಡಿಕ್ಕಿ, ಸ್ವಲ್ಪ ಫ್ಯಾಮಿಲಿ ಯಾರಿದ್ರು ಅವ್ರಿಗೆ ಒಂದು ಇನ್ಫಾರ್ಮ್ ಮಾಡಿ.